ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
Janadhwani ಬಾನುಲಿ ಕೇಂದ್ರದ ಸಮಸ್ತ ಕೇಳುಗರಿಗೆ ನಮಸ್ಕಾರ. ಇಂದಿನ ಗೀತಾ ಸುನಾದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹಿಂದಿನ ದಿನ ನಾವು ಭಗವದ್ಗೀತೆಯನ್ನು ಏಕಾಗಿ ತಿಳಿಯಬೇಕು, ಅದರಿಂದ ಏನು ಪ್ರಯೋಜನ ಎಂಬುದನ್ನು ಅರಿತುಕೊಂಡಿದ್ದೇವೆ. ಅದರ ಮುಂದುವರೆದ ಭಾಗವಾಗಿ ಇಂದು ವರ್ತಮಾನದ ಸಮಾಜಕ್ಕೆ ಭಗವದ್ಗೀತೆಯ ಅಧ್ಯಯನ ಎಷ್ಟು ಸೂಕ್ತ ಮತ್ತು ಯಾಕಾಗಿ ಇದನ್ನ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥ ಒಂದು ಅಂಶವನ್ನ ತಿಳಿಯೋಣ. ಅರ್ಜುನನ ಗೊಂದಲದ ಮನಸ್ಸಿಗೆ ಶ್ರೀಕೃಷ್ಣ ಪರಿಹಾರದ ಉಪದೇಶ ಕೊಟ್ಟಿದ್ದು ಈ ಭಗವದ್ಗೀತೆಯ ಮೂಲಕ. ಆದರೆ ದುಷ್ಟ ದುರ್ಯೋಧನ ಆ ಗೊಂದಲದಿಂದಲೇ ಹತನಾದ. ಆದ್ದರಿಂದ ಭಗವದ್ಗೀತೆಯನ್ನು ಐತಿಹಾಸಿಕ ದೃಷ್ಟಿಯಿಂದ ಮಾತ್ರ ಕಾಣದೆ ಮನಃಶಾಸ್ತ್ರದ ದೃಷ್ಟಿಯಿಂದ ಕೂಡ ಅರಿಯಲು ನಾವು ಪ್ರಯತ್ನಿಸಬೇಕಿದೆ. ಅದರ ಒಂದು ಸೂಕ್ಷ್ಮವನ್ನು ಒಂದೇ ಒಂದು ಎಳೆಯಿಂದ ಪರಿಚಯಿಸಬೇಕೆಂದರೆ ಭಗವದ್ಗೀತೆಯು ಪ್ರಾರಂಭವಾಗುವುದೇ ಧೃತರಾಷ್ಟ್ರನ ಪ್ರಶ್ನೆಯಿಂದ. ಧೃತರಾಷ್ಟ್ರ ಹುಟ್ಟಿನಿಂದಲೂ ಅಂಧ. ಆತ ಬಾಹ್ಯ ಕಣ್ಣಿನಿಂದ ಬಾಹ್ಯ ಪ್ರಪಂಚವ ನೋಡಲು ಸಾಧ್ಯವಿಲ್ಲದ ಸ್ಥಿತಿಯಲ್ಲಿದ್ದಾನೆ. ನಮ್ಮದೂ ಕೂಡ ಅದೇ ಸ್ಥಿತಿ. ಆದರೆ ಕೊಂಚ ವ್ಯತ್ಯಾಸವಿದೆ. ಅದೆಂದರೆ ನಾವು ಅಂತರಂಗದ ಕಣ್ಣಿನಿಂದ ಅಂತರಂಗವನ್ನು ನೋಡಲಾಗದ ಅಂಧತ್ವದ ಪರಿಸ್ಥಿತಿ ನಿರ್ಮಿಸಿಕೊಂಡು ಧೃತರಾಷ್ಟ್ರನಂತೆಯೇ ಅಂತರಂಗದ ಮೂಲಕ ಅಂಧರಾಗಿದ್ದೇವೆ. ರಾಷ್ಟ್ರವನ್ನು ಅಂದರೆ ಪುರವನ್ನು ಧಾರಣೆ ಮಾಡಿದರೆ ಧೃತರಾಷ್ಟ್ರ. ಇಲ್ಲಿ ನಾವು ಶರೀರ ಧಾರಣೆ ಮಾಡಿರುವಂಥವರು. ಸತ್ಯದ ಬಗ್ಗೆ ಅಂಧರಾಗಿ ಕಣ್ಮುಚ್ಚಿ ಮಲಗಿರುವ ನಮಗೆ ಪ್ರಶ್ನಿಸಬೇಕೆಂಬ ಮತ್ತು ಅದರ ಮೂಲಕ ಜಿಜ್ಞಾಸೆ ಮೂಡಿಸಿಕೊಂಡು ಉತ್ತರವನ್ನು ಕಾಣಬೇಕೆಂಬ ಹಂಬಲವೂ ಇಲ್ಲದೆ ಬರೀ ಸಂಬಳ ನೆಚ್ಚಿಕೊಂಡು ಬಾಳುತ್ತಿದ್ದೇವೆ.
ಹಾಗಾಗಿ ಗೀತೆಯ ಬೆಳಕು ಹರಿಯಬೇಕೆಂದರೆ ಅಲ್ಲಿ ಅಂಧತ್ವದ ಪ್ರಶ್ನೆಯಿಂದಲೇ ಆರಂಭವಾಗಬೇಕು. ಇನ್ನು ದುರ್ಯೋಧನ ಎನ್ನುವುದು ನಮ್ಮೊಳಗಿನ ದುಷ್ಟತನದ ಪರಾಕಾಷ್ಠೆಯ ಸಂಕೇತ. ಇಲ್ಲಿ ಭೀಷ್ಮ, ದ್ರೋಣ, ಕೃಪ, ಶಲ್ಯ, ಕರ್ಣ ಹೀಗೆ ಅನೇಕರು ಒಳ್ಳೆಯವರಂತೆ ಕಾಣುತ್ತಾರೆ. ಅವರೆಲ್ಲರೂ ಕೂಡ ಕೌರವರೊಂದಿಗೇ ಸೇರಿ ದಮನವಾಗಿ ಬಿಟ್ಟರು. ಅದನ್ನು ನಾವೆಲ್ಲ ಮಹಾಭಾರತದಲ್ಲಿ ನೋಡಿದ್ದೇವೆ. ಇದು ಯಾಕೆ ಹೀಗಾಯಿತು? ಏಕೆಂದರೆ ಭೀಷ್ಮ, ದ್ರೋಣ, ಕೃಪ, ಶಲ್ಯ, ಕರ್ಣ ಇವರೆಲ್ಲರೂ ಪಂಚೇಂದ್ರಿಯಗಳ ಪ್ರತೀಕ. ವಸ್ತುತಃ ಇಂದ್ರಿಯಗಳು ಕೆಟ್ಟವಲ್ಲ. ನಮ್ಮ ಮನಸ್ಸಿನಲ್ಲಿರುವ ಕೆಟ್ಟತನದಿಂದ ನಾವು ನಮ್ಮಲ್ಲಿರುವ ಅಮೂಲ್ಯವಾದ ಇಂದ್ರಿಯಗಳನ್ನು ಕೆಟ್ಟದಾದ ಮತ್ತು ಅನವಶ್ಯಕವಾದಂಥ ಕಾರ್ಯಕ್ಕೆ ಬಳಸುತ್ತಿದ್ದೇವೆ. ಹಾಗಾಗಿ ಇಂದ್ರಿಯಗಳು ಕೆಟ್ಟದರ ಜೊತೆ ಸೇರಿ ಕೆಟ್ಟದ್ದನ್ನು ಮಾಡಿಸುತ್ತದೆ. ಹಾಗಾಗಿ ಮಾನವನ ಭೌತಿಕ ಶರೀರದಲ್ಲಿ ಅಡಗಿರುವಂತಹ ಭಾವ ಸ್ವಭಾವಗಳಲ್ಲಿಯೇ ಪಾಂಡವರು ಹಾಗೂ ಕೌರವರು ನಿರಂತರವಾಗಿ ಹೋರಾಟವನ್ನು ನಡೆಸುತ್ತಿದ್ದಾರೆ. ಇಲ್ಲಿ ಕೌರವರು ಎಂದರೆ ಮಾನವನಲ್ಲಿ ಅಡಗಿರುವಂತಹ ಕೆಟ್ಟ ಗುಣಗಳು ಎಂದರ್ಥ. ಪಾಂಡವರು ಎಂದರೆ ಸದ್ಗುಣಗಳು ಎಂದು. ಕೆಟ್ಟ ಗುಣಗಳು ಸೋತು ಸದ್ಗುಣಗಳು ಗೆಲ್ಲಬೇಕೆಂಬುದು ಜೀವನದ ಪರಮ ಸತ್ಯ. ನಮ್ಮ ಜೀವನ ಇದೆಯಲ್ಲ, ನಮ್ಮ ಜೀವನವೇ ಒಂದು ಸಂಗ್ರಾಮ. ಇನ್ನು ನಮ್ಮ ಹೃದಯ ರಂಗವೇ ಅದೇ ಕುರುಕ್ಷೇತ್ರ. ಅದರೊಳಗೆ ನಮ್ಮನ್ನು ದಾರಿ ತಪ್ಪಿಸುವ ಕೌರವರೂ ಇದ್ದಾರೆ, ಅದನ್ನು ಪ್ರತಿರೋಧಿಸುವ ಪಾಂಡವರೂ ಇದ್ದಾರೆ. ನಮ್ಮೊಳಗೆಯೇ ಅದನ್ನೆಲ್ಲ ಎಚ್ಚರಿಸುವಂತಹ ಕೃಷ್ಣನೂ ಇದ್ದಾನೆ. ಹದಿನೆಂಟು ಅಕ್ಷೋಹಿಣಿ ಸೈನ್ಯದಂತೆ ನಮ್ಮ ನರಮಂಡಲವಿದೆ. ಆದರೆ ನಮ್ಮ ಹೋರಾಟದಲ್ಲಿ ಪಾಂಡವರು ಸೋತು ಕೌರವರು ಗೆದ್ದು ಬಿಡುವ ಸಂಭವವೇ ಹೆಚ್ಚು. ಆದರೆ ಹಾಗಾಗದೆ ನಮ್ಮಲ್ಲೂ ಕೂಡ ಪಾಂಡವರೇ ಗೆಲ್ಲಬೇಕು. ಇದಕ್ಕಾಗಿ ನಮ್ಮ ಬಾಳ ರಥದ ಸಾರಥ್ಯವನ್ನು ಆ ಭಗವಂತನಿಗೆ ಒಪ್ಪಿಸಬೇಕು. ಇದೇ ನರನ ಮೂಲಕ, ಅಂದರೆ ಅರ್ಜುನನ ಮೂಲಕ ನಾರಾಯಣನ ನಿತ್ಯ ಗೀತೋಪದೇಶವಾಗಿದೆ. ಇಂತಿರುವ ಭಗವದ್ಗೀತೆಯಲ್ಲಿ ಅದೇನಿದೆ? ಪಂಚಮ ವೇದವೆಂದೇ ಸೂಚಿಸಬಹುದಾದ ಪ್ರಖ್ಯಾತವಾಗಿರುವ ಭಗವದ್ಗೀತೆಯು ವ್ಯಾಸಪ್ರಣೀತ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಬರುತ್ತದೆ. ಹಲವು ಶತಮಾನಗಳಿಂದಲೂ ಪವಿತ್ರವಾದ ಧರ್ಮಗ್ರಂಥವಾಗಿದೆ. ವಿಶ್ವದ ಹಲವು ನಾಯಕರಿಗೆ ಭಗವದ್ಗೀತೆ ಮಾರ್ಗದರ್ಶಿಯಾಗಿದೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರಿಗೂ ಕೂಡ ಭಗವದ್ಗೀತೆಯೇ ಆದರ್ಶ. ಇಲ್ಲಿ ನಮಗೆ ದೊರೆಯುವುದು ಪೂರ್ಣ ದೃಷ್ಟಿ, ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತವೆಂಬ ತತ್ವಗಳು.
ಜ್ಞಾನಯೋಗ, ಕರ್ಮಯೋಗ, ಭಕ್ತಿಯೋಗ, ರಾಜಯೋಗಗಳೆಂಬ ಯೋಗ ಮಹಾನದಿಗಳು ಇಲ್ಲಿ ಸಂಗಮವಾಗಿದೆ. ಸಾಮಾನ್ಯ ಮಾನವನು ಶ್ರೇಷ್ಠ ಮಾನವನಾಗುವಂತೆ ಮಾರ್ಗದರ್ಶನವೀಯುವ ಉದ್ಗ್ರಂಥ ಗೀತೆ. ಸ್ವಾಮಿ ಸೋಮನಾಥಾನಂದರು ಗೀತಾಭಾವದಾರಿಯಲ್ಲಿ ತಿಳಿಸಿರುವಂತೆ ದೇವರನ್ನು ನಿರಾಕಾರವಾಗಿ ಉಪಾಸನೆ ಮಾಡುವವರಿಗೆ ಇಲ್ಲಿ ಸ್ಥಳವಿದೆ. ಅಂತೆ ಅವನನ್ನು ಸಾಕಾರವಾಗಿ ಉಪಾಸನೆ ಮಾಡುವವರಿಗೂ ಕೂಡ ಇಲ್ಲಿ ಸ್ಥಳವಿದೆ. ಅವನನ್ನು ಯಾವುದೋ ಒಂದು ವ್ಯಕ್ತಿಯಲ್ಲಿ, ಒಂದು ಸ್ಥಳದಲ್ಲಿ, ಹೀಗೆ ಎಲ್ಲ ಕಡೆಯೂ ನೋಡುವುದರಿಂದ ಹಿಡಿದು ಸರ್ವಾಂತರ್ಯಾಮಿ ಎಂದು ಎನಿಸಿಕೊಂಡಿರುವಂಥವನು. ಅವನಿಲ್ಲದ ಸ್ಥಳವಿಲ್ಲ, ಅವನಿಲ್ಲದ ಕಾಲವೂ ಇಲ್ಲ. ಇಂತಹ ಭಾವನೆಯವರೆಗೆ ಎಲ್ಲದಕ್ಕೂ ಇಲ್ಲಿ ಸ್ಥಳವಿದೆ. ಇಲ್ಲಿ ಬರುವಂತಹ ತತ್ವ ಆಗಸದಷ್ಟು ವಿಶಾಲವಾಗಿದೆ, ಅಂತೆ ಕಡಲಿನಷ್ಟು ಆಳವಾಗಿದೆ. ಇದು ಯಾರನ್ನೂ ನಿರಾಕರಿಸುವುದಿಲ್ಲ, ಎಲ್ಲರನ್ನೂ ಸ್ವೀಕರಿಸುತ್ತದೆ. ಯಾರ ಭಾವಕ್ಕೂ ಕೂಡ ನಷ್ಟವನ್ನುಂಟು ಮಾಡದೆ ಅವರವರು ಇರುವ ಸ್ಥಳದಿಂದ ಮುಂದುವರೆದು ವಿಕಾಸವಾಗಿ ಸರ್ವಾಂತರ್ಯಾಮಿಯಾದ ಭಗವಂತನೆಡೆಗೆ ಕರೆದುಕೊಂಡು ಹೋಗುವುದಕ್ಕೆ ಇರುವ ಮಾರ್ಗದರ್ಶನವೇ ಭಗವದ್ಗೀತೆ. ಹೀಗೆಂದು ಸ್ವಾಮಿ ಸೋಮನಾಥಾನಂದರವರು ಹೇಳುತ್ತಾ ಹಾಗೇ ಮುಂದುವರಿಯುವಾಗ ಇನ್ನೊಬ್ಬರನ್ನು ನಿಕೃಷ್ಟವಾಗಿ ಕಾಣುವುದಾಗಲಿ, ಅವರನ್ನು ಹಂಗಿಸುವುದಾಗಲಿ ಇದ್ಯಾವುದೂ ಮಾಡದೆ ಯಾವಾಗಲೂ ಔದಾರ್ಯತೆಯ ಛಾಯೆಯಲ್ಲಿಯೇ ಇಲ್ಲಿ ಪಥಿಕ ಪ್ರಯಾಣ ಮಾಡುತ್ತಿರುತ್ತಾನೆ. ಭಗವದ್ಗೀತೆ ಎಂಬುದು ಆತ್ಮನ ವಿಕಾಸಕ್ಕೆ ಸಂಬಂಧಪಟ್ಟ ನಿತ್ಯಶಾಸ್ತ್ರವೂ ಹೌದು. ಹಾಗೆ ಜಗದ್ಗುರುಗಳು ಸನ್ಯಾಸಿಗಳು ತಿಳಿಸುವಂತೆ ಮೋಕ್ಷ ಸಾಧನ ಶಾಸ್ತ್ರವೂ ಹೌದು. ಡಿ ವಿ ಜಿಯವರು ತಿಳಿಸಿರುವಂತೆ ಇದು ಜೀವನ ಧರ್ಮಶಾಸ್ತ್ರವೂ ಹೌದು. ಮಾನವನು ತನ್ನ ಜ್ಞಾನದ ಇತಿ ಮಿತಿಗೆ ತಕ್ಕಂತೆ ಆತ ಗೀತೆಯನ್ನು ಪರಿಭಾವಿಸುತ್ತಾನೆ. ಹೇಗೆ ಒಂದು ಪ್ರಕೃತಿಯ ದೃಶ್ಯವನ್ನು ಹಲವು ಚಿತ್ರಕಾರರು ಹಲವು ರೀತಿಯಲ್ಲಿ ಚಿತ್ರಿಸುತ್ತಾರೆಯೋ, ಹೇಗೆ ಕವಿಗಳು ಒಂದು ಸೂರ್ಯೋದಯವನ್ನು ತಮ್ಮದೇ ರೀತಿಯಲ್ಲಿ ಹಲವು ದೃಷ್ಟಿಕೋನಗಳಿಂದ ಬಣ್ಣಿಸಿದ್ದಾರೆಯೋ, ಹಾಗೆಯೇ ವ್ಯಕ್ತಿಯಿಂದ ವ್ಯಕ್ತಿಗೆ ಭಗವದ್ಗೀತೆಯು ವ್ಯಕ್ತಿಯ ಮನಸ್ಥಿತಿಗೆ ತಕ್ಕಂತೆ ಗೋಚರವಾಗುತ್ತದೆ. ಅಂತೆಯೇ ಅವನ ತಿಳಿವಳಿಕೆಗೆ ಎಟುಕುತ್ತದೆ, ಒಂದು ನವ್ಯತೆಯನ್ನು ತೋರುತ್ತದೆ. ಭಗವದ್ಗೀತೆಯಲ್ಲಿ ಸಕಲ ವೇದಗಳ ಅರ್ಥದ ಸಾರ ಸಂಗ್ರಹವಿದೆ. ಇದನ್ನು ತಿಳಿದುಕೊಂಡವರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಲ್ಲ ಲಭಿಸುವವು. ಇಹ ಪರ ಎರಡಕ್ಕೂ ಸಾರ್ಥಕತೆಯನ್ನು ನೀಡಬಲ್ಲ ಗ್ರಂಥ ಇದಾಗಿದೆ. ಇಂತಹ ಸಾರ್ಥಕತೆಯನ್ನು ನೀಡಬಲ್ಲಂತಹ ಗ್ರಂಥದ ಅಧ್ಯಯನ ನಿಜಕ್ಕೂ ಜೀವನದಲ್ಲಿ ಉತ್ಸಾಹ ಮತ್ತು ಚೇತೋಹಾರಿ ಅಲ್ಲವೇ?
ಬಂಧುಗಳೇ, ಈ ದಿನ ನಾವು ವರ್ತಮಾನದ ಸಮಾಜಕ್ಕೆ ಭಗವದ್ಗೀತೆಯ ಅಧ್ಯಯನ ಎಷ್ಟು ಪ್ರಾಮುಖ್ಯತೆಯನ್ನ ಪಡೆದಿದೆ ಮತ್ತು ಎಷ್ಟು ವಿಶೇಷವಾಗಿ ಅದು ಇದೆ ಎಂಬುದನ್ನು ತಿಳಿದುಕೊಂಡಿದ್ದೇವೆ. ನಾಳಿನ ಸಂಚಿಕೆಯಲ್ಲಿ ಇದರ ಮುಂದುವರೆದ ಭಾಗವನ್ನ ತಿಳಿಯೋಣ. ನಮಸ್ಕಾರ.